ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ತುಂಬ ಡಿಫ್ರೆಂಟ್ ಆಗಿದೆ. ಇದುವರೆಗೂ ನೀವು ಕೇಳಿರೋ ಭಯಾನಕ ಕತೆಗಳು ಒಂದು ಕಡೆ ಆದರೆ ಇವತ್ತಿನ ಭಯಾನಕ ಕತೆನೇ ಒಂದು ಕಡೆ ಅಂತ ಹೇಳ್ಬೋದು. ಅಷ್ಟೊಂದು ವಿಚಿತ್ರವಾಗಿ, ಅಷ್ಟೊಂದು ಭಯಾನಕವಾಗಿ. ಅರವಿಂದ್ ಇವನು ಬೆಂಗಳೂರಿನಲ್ಲಿ ಒಂದು ಸಾಫ್ಟ್ವೇರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದ. ಇವನು ಲೈಫ್ ಸ್ಟೈಲ್ ತುಂಬ ಸಿಂಪಲ್ ಆಗಿತ್ತು. ತಾನಾಯಿತು, ತನ್ನ ಕೆಲಸ, ತನ್ನ ಕುಟುಂಬ, ಇಷ್ಟು ಬಿಟ್ಟರೆ ಇವನಿಗೆ ಬೇರೆ ಪ್ರಪಂಚನೇ ಇಲ್ಲ. ಆದರೆ ಇವನಿಗೆ ಒಂದು ಮದುವೆ ಮಾಡೋದಕ್ಕೆ ಮನೆಯಲ್ಲಿ ಇವರ ಅಪ್ಪ ಅಮ್ಮ ನಿರ್ಧಾರ ಮಾಡ್ತಾರೆ. ಸೊ ಇವನಿಗೆ ಮದುವೆ ವಯಸ್ಸು ಕೂಡ ಆಗಿತ್ತು. ಆದರೆ ಇವನಿಗೆ ಯಾವುದೇ ಹುಡುಗಿ ತೋರಿಸಿದ್ರು ಇವನು ಒಪ್ಕೋತಾನೆ ಇರಲಿಲ್ಲ. ಸೊ ಇವನಿಗೆ ತಕ್ಕಂತೆ ಯಾವುದೇ ಹುಡುಗಿ ಸಿಗ್ತಾ ಇಲ್ಲ. ಇವರ ಸಂಬಂಧಿಕರಲ್ಲಿ ಒಬ್ಬರು ಹೇಳ್ತಾರೆ, ಸೊ ಒಂದು ಹಳ್ಳಿಯಲ್ಲಿ ಲೀಲಾ ಎಂಬ ಹುಡುಗಿ ಇದ್ದಾಳೆ, ಅವಳು ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿದ್ದಾಳೆ, ಯಾಕೆ ನಿಮ್ಮ ಹುಡುಗ ಒಂದ್ಸಲ ಈ ಹುಡುಗಿ ಬಗ್ಗೆ ಹೇಳಬಾರ್ದು, ಈ ಹುಡುಗಿ ಫೋಟೋ ಒಂದ್ಸಲ ತೋರಿಸ್ಬಾರ್ದು ಅಂತ ಈ ರೀತಿಯಾಗಿ ಒಬ್ಬರು ಸಂಬಂಧಿಕರು ಹೇಳ್ತಾರೆ. ಆವಾಗ ಅವ್ರ ಮನೆಯವರು ಯಾಕೆ ಆಗಬಾರ್ದು ಅಂತ ಈ ಹುಡುಗಿಯ ಫೋಟೋ ತಗೊಂಡು ಅರವಿಂದ್ ಮುಂದೆ ತೋರಿಸ್ತಾರೆ. ಆ ಫೋಟೋ ನೋಡಿದ ತಕ್ಷಣ ಯಾಕೋ ಏನೋ ಗೊತ್ತಿಲ್ಲ, ಇವನು ಇಷ್ಟು ವರ್ಷದಿಂದ ರಿಜೆಕ್ಟ್ ಮಾಡ್ತಾ ಇದ್ದ, ಹಲವಾರು ಹುಡುಗಿಯರನ್ನ ಇವನು ರಿಜೆಕ್ಟ್ ಮಾಡಿದ್ದ. ಆದರೆ ಇವಳನ್ನು ನೋಡಿದ ತಕ್ಷಣ ಇವನಿಗೆ ತುಂಬ ಇಷ್ಟ ಆಯಿತು. ಮದುವೆ ಆದರೆ ಇವಳನ್ನೇ ಅಂತ ಇವನು ಮನಸ್ಸಲ್ಲೇ ನಿರ್ಧಾರ ಮಾಡಿಬಿಟ್ಟಿದ್ದ. ಅಷ್ಟು ಇವನಿಗೆ ಇಷ್ಟ ಆಗಿತ್ತು. ಅದೇ ರೀತಿ ಏನು ಸಂಪ್ರದಾಯ ಇರುತ್ತೋ ಹೆಣ್ಣು ನೋಡೋ ಸಂಪ್ರದಾಯ, ಅದೇ ರೀತಿ ಇವರು ಹೆಣ್ಣು ನೋಡೋ ಸಂಪ್ರದಾಯಕ್ಕೂ ಕೂಡ ಹೋಗ್ತಾರೆ. ಹುಡುಗಿ ಮನೆಯಲ್ಲಿ ಹೋದ ತಕ್ಷಣ ಇವಳು ಫೋಟೋದಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ಲು, ಲೈವ್ನಲ್ಲಿ ಅದಕ್ಕಿಂತ ಇನ್ನೂ ಹೆಚ್ಚು ಸುಂದರವಾಗಿ ಕಾಣ್ತಾ ಇದ್ಲು. ಈ ಹುಡುಗಿ ಕೂಡ ಈ ಅರವಿಂದನ ನೋಡಿದ ತಕ್ಷಣವೇ ಇವಳಿಗೆ ತುಂಬ ಇಷ್ಟ ಆಗೋಯ್ತು. ನೀನು ಮದುವೆ ಮಾತುಕತೆ ಎಲ್ಲ ಮಾತಾಡಿದ್ರು. ಆಮೇಲೆ ಇದೇ ರೀತಿ ಈ ಲೀಲಾ ಮತ್ತು ಅರವಿಂದ್ ಇವರಿಬ್ಬರು ಮೊಬೈಲ್ ನಂಬರ್ ಕೂಡ ಎಕ್ಸ್ಚೇಂಜ್ ಆಗುತ್ತೆ. ಇವರು ದಿನಾಲು ಈಗ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತಾನೆ ಇದ್ದರು. ಸೊ ಇವರಿಗೆ ಯಾವುದಕ್ಕೂ ಕೂಡ ಮನಸ್ಸಿಲ್ಲ, ಫೋನಲ್ಲಿ ಮಾತಾಡೋದಾಗಿರ್ಬೋದು, ಆಮೇಲೆ ಚಾಟಿಂಗ್ ಆಗಿರ್ಬೋದು. ಸೊ ಗಂಟೆಗಟ್ಟಲೆ ಇವರು ಫೋನಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಇನ್ನೇನು ಈಗ ಎಂಗೇಜ್ಮೆಂಟ್ ಕೂಡ ಹತ್ತಿರ ಬಂತು, ಎಂಗೇಜ್ಮೆಂಟ್ ಕೂಡ ಆಯಿತು. ಇನ್ನೇನು ಮದುವೆ ದಿನ ಹತ್ತಿರ ಬರ್ತಾಯಿದೆ. ಇನ್ನು ಮದುವೆಗೆ ಕೇವಲ ಇನ್ನು ಮೂರರಿಂದ ನಾಲ್ಕು ದಿವಸ ಉಳಿದಿದೆ. ಸೊ ಈಗ ಮದುವೆ ಏನಿರುತ್ತೆ ಅಂದರೆ, ಇವ್ರ ಊರಿನಲ್ಲಿ ಗಂಡಿನ ಕಡೆಯಲ್ಲಿ ಒಂದು ಮದುವೆನ ಇಟ್ಟಿರ್ತಾರೆ. ಸೊ ಇವನ ಕಡೆ ಮದುವೆ ಇಟ್ಟಾಗ ಈಗ ಹುಡುಗಿನ ಅಡ್ವಾನ್ಸಾಗಿ ಕರ್ಕೊಂಬರ್ಬೇಕು. ಅಂದರೆ ಮೂರಿಂದ ನಾಲ್ಕು ದಿವಸ ಇರಬೇಕಾದ್ರೆ ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಕರ್ಕೊಂಬರ್ಬೇಕು. ಇದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂದರೆ ಹುಡುಗಿ ಕಡೆಯನ್ನು ಕರೆಸ್ತಾರೆ. ಹುಡುಗಿ ಕೂಡ ಇವ್ರಿಗೆ ಇಲ್ಲೇ ಬರ್ತಾ ಇರ್ತಾಳೆ ಬೆಂಗಳೂರಿಗೆ. ಇವಳು ಬರಬೇಕಾದ್ರೆ ಅಕಸ್ಮಾತಾಗಿ ಒಂದು ರಸ್ತೆ ದುರಂತದಲ್ಲಿ ಇವಳು ಬರ್ತಾ ಇರೋ ಕಾರ್ ಆಕ್ಸಿಡೆಂಟ್ ಆಗಿ ಹೋಗುತ್ತೆ. ಆಕ್ಸಿಡೆಂಟ್ ಆದ ತಕ್ಷಣ ಎಲ್ರಿಗೂ ತುಂಬ ಶಾಕ್ ಆಗುತ್ತೆ. ಯಾಕೆಂದರೆ ಅರವಿಂದ್ ಕೂಡ ತುಂಬ ಇವಳನ್ನು ಇಷ್ಟಪಟ್ಟಿದ್ದ. ಆದರೆ ಕಾರ್ ಆಕ್ಸಿಡೆಂಟಲ್ಲಿ ಇವಳು ಇನ್ the spot ಮೃತಪಟ್ಟು ಅಂತ ಈ ರೀತಿಯಾಗಿ ಸುದ್ದಿ ಕೇಳಿದ ತಕ್ಷಣ ಅರವಿಂದ್ಗೆ ತುಂಬ ಬೇಜಾರಾಗುತ್ತೆ. ಆದರೆ ಇವಳ ಗಾಡಿಯನ್ನು ನೋಡಿದಾಗ ಮತ್ತು ಇವಳನ್ನು ನೋಡಿದಾಗ ಗಾಡಿ ಆಕ್ಸಿಡೆಂಟ್ಗೂ ಇವಳ ಶವಕ್ಕೂ ತುಂಬಾ ವ್ಯತ್ಯಾಸ ಆಗ್ತಾಯಿತ್ತು. ಸೊ ಆಕ್ಸಿಡೆಂಟ್ ಆಗಿದೆ, ಈ ರೀತಿ ಗಾಯಗಳು ಆಗಬೇಕಾಗಿತ್ತು, ಆದರೆ ಅಲ್ಲಿ ಎಲ್ಲನೂ ವಿಚಿತ್ರವಾಗಿ ಆಗ್ತಾಯಿತ್ತು.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಕೂಡ ಆಕ್ಸಿಡೆಂಟ್ ಅಂತಾನೆ ಬರೋದು. ಈ ರೀತಿ ಆದಾಗ ಅರವಿಂದ್ ತುಂಬ ಬೇಜಾರಾಗಿರ್ತಾನೆ. ಅವನು ಮನೆಯಲ್ಲಿ ಕೂತಿರ್ತಾನೆ. ಸೊ ಮನೆಯಲ್ಲಿ ಈಗ ಮದುವೆ ಮನೆ ಅಂದರೆ ಅಲಂಕಾರ ತುಂಬ ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರ ಈಗ ಮನೆಯೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆದರೆ ಯಾಕೋ ಗೊತ್ತಿಲ್ಲ, ಈ ಹೂವೆಲ್ಲ ಒಣಗಿ ಹೋಗಿದೆ, ಒಂದು ರೀತಿ ಬಾಡಿ ಹೋಗಿರೋ ರೀತಿ ಇವನಿಗೆ ಫೀಲ್ ಆಗ್ತಾಯಿತ್ತು. ಇವನ ಮನಸ್ಸಿಗೆ ತುಂಬ ಬೇಜಾರಾಗಿದ್ದ ಕಾರಣಕ್ಕೋಸ್ಕರ ಯೋಚನೆ ಮಾಡಿ ಇವನು ಹೋಗಿ ತನ್ನ ರೂಮ್ನಲ್ಲಿ ಮಲ್ಕೋತಾನೆ. ತುಂಬ ಅಂದರೆ ತುಂಬ ಕಣ್ಣೀರು ಹಾಕಿ ತುಂಬ ಬೇಜಾರಿಂದ ಹೋಗಿ ಇವನು ಮಲ್ಕೊಂಡಿರ್ತಾನೆ. ಆದರೆ ಅಚಾನಕ್ಕಾಗಿ ಅದೇ ರಾತ್ರಿಯಿಂದ ವಿಚಿತ್ರ ಘಟನೆಗಳು ಶುರುವಾಯಿತು. ಮನೆಯಲ್ಲಿ ಅಚಾನಕ್ಕಾಗಿ ಗಾಳಿ ಜೋರಾಗಿ ಬೀಸ್ತಾ ಇದೆ. ಯಾವುದೋ ಶಕ್ತಿ ಮನೆ ಒಳಗಡೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಈ ರೀತಿಯಾಗಿ ಸ್ಪಷ್ಟವಾಗಿ ಫೀಲ್ ಆಗ್ತಾಯಿತ್ತು. ಎಲ್ರಿಗೂ ಕೂಡ ವಿಚಿತ್ರವಾಗಿ ಫೀಲ್ ಆಗ್ತಾಯಿದೆ. ಅದು ಈ ಅರವಿಂದ್ಗೆ ಯಾಕೆ ಈ ರೀತಿ ಆಗ್ತಾಯಿದೆ ಅಂತ ಇವನಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆದರೂ ಕೂಡ ಏನಾಗ್ತಾಯಿದೆ ಅಂತ ಹೊರಗಡೆ ಹೋಗಿ ನೋಡಿ ಡೋರ್ನ ಕ್ಲೋಸ್ ಮಾಡಬೇಕು ಅಂತ ಹೊರಗಡೆ ಎದ್ದು ಹೋಗ್ತಾನೆ. ಇನ್ನೇನು ಡೋರ್ ಕ್ಲೋಸ್ ಮಾಡಬೇಕು ಅಷ್ಟರಲ್ಲಿ ಒಂದು ಜೋರಾದ ಗಾಳಿ ಬೀಸುತ್ತೆ. ಆ ಗಾಳಿ ನೋಡೋದಕ್ಕೆ ತುಂಬ ಜೋರಾಗಿ ಇದ್ದರೂ ಕೂಡ ಅಷ್ಟೇ ತಂಪಾಗಿತ್ತು. ಗಾಳಿ ತುಂಬ ತಂಪಾಗಿ ಅದೇನು ಇವನನ್ನು ಸ್ಪರ್ಶ ಮಾಡಿ ಗಾಳಿ ಮನೆ ಒಳಗಡೆ ಹೋದಾಗೆ ಕ್ಲಿಯರಾಗಿ ಇವನಿಗೆ ಅರ್ಥ ಆಯಿತು. ಆದರೂ ಕೂಡ ಇವನು ಜಾಸ್ತಿ ಯೋಚನೆ ಮಾಡೋದಿಲ್ಲ, ಯಾಕಂದರೆ ಇವನು ಮೊದಲೇ ತುಂಬ ದುಃಖದಲ್ಲಿದ್ದ. ಆಮೇಲೆ ಡೋರ್ನ ಕ್ಲೋಸ್ ಮಾಡಿ ಇನ್ನೇನು ತನ್ನ ರೂಮ್ ಒಳಗಡೆ ಹೋಗಬೇಕು. ರೂಮ್ನಲ್ಲಿ ಒಂದು ಕನ್ನಡಿ ಇರುತ್ತೆ. ಆ ಕನ್ನಡಿಯಲ್ಲಿ ಆಕೃತಿ ನೋಡಿ ಇವನು ತುಂಬ ಭಯ ಪಡ್ತಾನೆ. ಯಾಕಂದರೆ ಆ ಕನ್ನಡಿಯಲ್ಲಿ ಕಾಣ್ತಾ ಇರೋದು ಲೀಲಾನೇ. ಈಗಂತೂ ಅರವಿಂದ್ ತುಂಬ ಭಯ ಆಗ್ತಾಯಿದೆ. ಯಾಕೆಂದರೆ ಕನ್ನಡಿಯಲ್ಲಿ ಇವಳ ರೂಪ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ. ಆಕ್ಸಿಡೆಂಟ್ನಲ್ಲಿ ಇವಳ ಫೇಸ್ ಯಾವ ರೀತಿ ಆಗಿತ್ತೋ ಅದೇ ರೀತಿ ಇವಳ ಫೇಸ್ ಇದು ಕನ್ನಡಿಯಲ್ಲಿ ಕಾಣ್ತಾ ಇದೆ. ಇವನಿಗೆ ತುಂಬ ಭಯ ಆಗುತ್ತೆ. ಹಾಗೆ ಹೋಗಿ ನೀರು ಕುಡಿತಾನೆ. ಏನು ನನ್ನ ಭ್ರಮೆ ಇರಬೇಕು ಅಂತ ಇವನು ಯೋಚನೆ ಮಾಡ್ತಾ ಇದ್ದ. ಆದರೆ ಇನ್ನೇನು ನೀರು ಕುಡಿದು ಹೊರಗಡೆ ಬರಬೇಕು ಅಷ್ಟರಲ್ಲಿ ಕಿಚನ್ನಲ್ಲಿರೋ ಎಲ್ಲ ಸಾಮಾನುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋ ಶಬ್ದ ಬರುತ್ತೆ. ಆ ಶಬ್ದ ಕೇಳಿ ಮತ್ತೆ ಹಿಂದೆ ತಿರುಗಿ ನೋಡ್ತಾನೆ. ಅಡಿಗೆ ಕೋಣೆಯಲ್ಲಿ ಯಾರೂ ಇರೋದಿಲ್ಲ. ಇನ್ನೇನು ತುಂಬ ಭಯದಿಂದ ಇರ್ತಾನೆ. ಅಷ್ಟರಲ್ಲಿ ಅರವಿಂದನ ತಾಯಿ ಏನಾಯಿತು ಅಂತ ಹೊರಗಡೆ ಬಂದು ನೋಡಿದಾಗ ಅವಳಿಗೆ ಮತ್ತೆ ಸ್ಪಷ್ಟವಾದ ರೂಪ ಕಾಣಿಸುತ್ತೆ. ಅದೇ ಲೀಲಾಳ ರೂಪ. ಅದು ನೋಡಿ ಇವಳು ತುಂಬ ಭಯ ಪಡ್ತಾಳೆ. ಭಯಪಟ್ಟು ಇವಳು ಅಲ್ಲಿಂದ ದೇವರ ಕೋಣೆಗೆ ಓಡಿ ಹೋಗ್ತಾಳೆ. ಓಡಿ ಹೋಗಬೇಕಾದ್ರೆ ಯಾಕೋ ಗೊತ್ತಿಲ್ಲ, ಲೀಲಾಗೆ ಏನು ಕೋಪ ಇತ್ತೋ ಗೊತ್ತಿಲ್ಲ, ಇವಳನ್ನು ದರ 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 ಅಂತ ಹೊರಗಡೆ ಎಳೆದು ಬೇರೆ ಕಡೆ ಹಾಕ್ತಾಳೆ. ಈಗ ಅವನಿಗೆ ತುಂಬ ಭಯ ಆಗುತ್ತೆ. ಇವನು ಬಂದು ಕೇಳ್ತಾನೆ, ಏನಾಯಿತು, ಯಾಕೆ ಈ ರೀತಿ ಮಾಡ್ತಾಯಿದೆ ಅಂತ. ಅವಾಗ ಅವಳು ಲೀಲಾ ಹೇಳ್ತಾಳೆ, ಸೊ ನನಗೆ ನಿನ್ನ ಜೊತೆ ಬದುಕಬೇಕು ಅಂತ ತುಂಬ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲಿ ಬಿಟ್ಟು ಹೋಗೋದಿಲ್ಲ ಅಂತ ಇವಳು ಹೇಳ್ತಾಳೆ. ಅವಾಗ ಅರವಿಂದ್ ತುಂಬ ಭಯ ಪಡ್ತಾನೆ. ಇನ್ನೇನು ಮಾಡಬೇಕು ಅಂತಿಲ್ಲ, ಇಷ್ಟೊಂದು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಈ ರೂಪದಲ್ಲಿ ಬಂದಾಗ ಇವನಿಗೆ ಸಹಜವಾಗಿ ಭಯ ಆಗೋದಂತೂ ಖಂಡಿತ ಆಗ್ತಾಯಿತ್ತು. ಆದರೆ ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಇವನಿಗೆ ಗೊತ್ತೇ ಇಲ್ಲ. ಈಗ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ತನ್ನ ತಾಯಿ ಜೊತೆ ಇವನು ಡಿಸ್ಕಷನ್ ಮಾಡ್ತಾನೆ. ಮತ್ತು ಡಿಸ್ಕಷನ್ ಮಾಡಬೇಕಾದ್ರೆ ಅಲ್ಲೇ ಹಿಂದೆ ಇವಳು ಪ್ರತ್ಯಕ್ಷ ಆಗ್ತಾಳೆ. ಪ್ರತ್ಯಕ್ಷ ಆಗಿ ತುಂಬ ಜೋರಾಗಿ ಕಿರಿಚ್ತಾಳೆ. ಇದರಿಂದ ತಾಯಿ ಮಗ ಇಬ್ಬರು ತುಂಬ ಭಯ ಪಡ್ತಾರೆ. ಈಗ ಅರವಿಂದ್ ಕೇಳ್ತಾನೆ, ನಾವು ಏನು ಮಾಡಿದ್ದೀವಿ, ನಮ್ಮ ತಪ್ಪಾದರೆ ಏನು, ನಿನಗೂ ಈ ಮನೆಗೆ ಕರ್ಕೊಂಬರ್ಬೇಕಂತ ನಾವು ತುಂಬ ಆಸೆ ಪಟ್ಟಿದ್ವಿ, ಆದರೆ ಆಗಿರೋದೇನು, ಇದು ಯಾರ ಕೈಯಲ್ಲಿಲ್ಲ ಅಂತ ಈ ರೀತಿಯಾಗಿ ಕೇಳ್ತಾನೆ. ಅವಾಗ ಇವಳು ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅಲ್ಲಿ ಕೂತು ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಇಲ್ಲಿ ಅರ್ಥ ಆಗ್ತಾಯಿತ್ತು, ಇವಳು ಸತ್ತು ಹೋದರೂ ಕೂಡ ಇವಳಿಗೆ ಮನಸ್ಸಿಗೆ ಎಷ್ಟೊಂದು ನೋವಾಗಿದೆ ಅಂತ. ಈಗ ಏನು ಮಾಡಬೇಕು, ಆಗಿರೋದಂತೂ ಯಾರ ಕೈಯಿಂದನೂ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ, ಇದಕ್ಕೆ ಪರಿಹಾರ ಏನು ಅಂತ ಇವರಿಬ್ಬರು ಯೋಚನೆ ಮಾಡಬೇಕಾದ್ರೆ ಇವರಿಗೆ ಒಂದು ಉಪಾಯ ಹೊಳೆಯುತ್ತೆ. ಏನಂದರೆ, ಇವರ ಮನೆಯಿಂದ ಸ್ವಲ್ಪ ದೂರ ಒಂದು ಬಜರಂಗ್ ಬಲಿ ಒಂದು ದೇವಸ್ಥಾನ ಇತ್ತು. ಅಲ್ಲಿ ಹೋಗಿ ಪೂಜ್ ಪೂಜಾರಿಗೆ ಭೇಟಿ ಆಗ್ತಾರೆ. ಭೇಟಿಯಾಗಿ ತನ್ನ ಮನೆಯಲ್ಲಿ ಆಗ್ತಾ ಇರೋ ಎಲ್ಲ ಸಮಸ್ಯೆಗಳು ಹೇಳ್ತಾರೆ. ಇವನು ಸಾಮಾನ್ಯವಾಗಿರೋ ಒಂದು ಪೂಜಾರಿ, ಯಾವುದೇ ತಾಂತ್ರಿಕ ಅಲ್ಲ. ಆದರೆ ಇವನು ಒಂದು ಪರಿಹಾರ ಹೇಳ್ತಾನೆ. ಆ ಪರಿಹಾರ ಕೇಳಿ ಇವರಿಗೆ ತುಂಬ ಸಿಂಪಲ್ ಅನಿಸುತ್ತೆ. ಅದಕ್ಕೋಸ್ಕರ ಇವರು ಆಯಿತು ಅಂತ ಒಪ್ಕೋತಾರೆ. ಇನ್ನೇನು ಪರಿಹಾರ ತುಂಬ ಸಿಂಪಲ್. ಏನಂದರೆ, ಲೀಲಾ ಏನಿರ್ತಾಳೋ ಇವಳ ಫೋಟೋಗೆ ಮದುವೆ ಆಗಬೇಕು, ಇವನು ತಾಳಿ ಕಟ್ಟಬೇಕು, ಆಮೇಲೆ ಈ ಫೋಟೋನ ಒಂದು ನದಿನಲ್ಲಿ ಹೋಗಿ ವಿಸರ್ಜನೆ ಮಾಡಬೇಕು. ಇಷ್ಟೇ ಸಿಂಪಲ್ ಆಗಿರೋ ಒಂದು ಮೆಥಡ್ನ ಹೇಳ್ತಾನೆ. ಇವರು ಆಯಿತು ಅಂತ ವಿಧಿ ವಿಧಾನ ಏನಿದೆ ಪೂಜೆ ಗೀಜೆ ಎಲ್ಲ ಮಾಡಿ ಅದೇ ರೀತಿ ಮಾಡ್ತಾರೆ. ಆದರೆ ಕತೆ ಇಲ್ಲಿಗೆ ಮುಗಿಲಿಲ್ಲ. ಕತೆ ಸ್ಟಾರ್ಟ್ ಆಗೋದೇ ಇನ್ನು ಮುಂದೆ. ಕತೆ ಇನ್ನು ಮುಂದೆ ತುಂಬ ಇಂಟ್ರೆಸ್ಟಿಂಗ್, ತುಂಬ ಡಿಫ್ರೆಂಟ್ ಆಗಿದೆ. ಸೊ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಯಾಕೆಂದರೆ ಕತೆ ಇನ್ನು ಮುಂದೆ ಹೊಸ ತಿರುವು ತಗೋತೆ. ಪೂಜೆ ಮಾಡಿ ತಾಳಿ ಎಲ್ಲ ಕಟ್ಟಿ ಆ ಫೋಟೋನ ನೀರಲ್ಲಿ ವಿಸರ್ಜನೆ ಮಾಡಿದ್ದ. ಕೆಲವು ತಿಂಗಳಗಟ್ಟಲೆ ಯಾವುದೇ ಆ್ಯಕ್ಟಿವಿಟೀಸ್ ಇಲ್ಲ, ಎಲ್ಲನೂ ನಾರ್ಮಲ್. ಸೊ ಈಗ ಪೂರ್ತಿಯಾಗಿ ಇವರು ಕೂಡ ಲೀಲಾನ ಮರಿತಾ ಬಂದರು. ಅರವಿಂದ್ ಕೂಡ ಕಾಲಕ್ರಮೇಣ ಇವಳನ್ನು ಸ್ವಲ್ಪ ಸ್ವಲ್ಪನೇ ಮರೆಯೋದಕ್ಕೆ ಪ್ರಯತ್ನ ಪಡ್ತಾಯಿದ್ದ. ಅಷ್ಟರಲ್ಲಿ ಇವನ ಮನೆಯವರು ಮತ್ತು ಸಂಬಂಧಿಕರು ಎಲ್ಲರೂ ಕೂತು ಏನು ಯೋಚನೆ ಮಾಡ್ತಾರೆ ಅಂದರೆ, ಎಷ್ಟು ದಿನ ಅಂತ ಅರವಿಂದ್ ಒಂಟಿಯಾಗಿ ಇರ್ತಾನೆ, ಇವನಿಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ. ಅವಾಗ ಇನ್ನೊಂದು ಮದುವೆ ಮಾಡೋದಕ್ಕೆ ಎಲ್ಲರೂ ಯೋಚನೆ ಮಾಡ್ತಾರೆ. ಅವಾಗ ಅರವಿಂದ್ ಮೊದಲನೇದಾಗಿ ಅವನು ಇಲ್ಲ ಅಂತ ಹೇಳ್ತಾನೆ. ಯಾಕೋ ನಾನು ಇನ್ನೂ ನಾನು ಲೀಲಾನ ಮರ್ತಿಲ್ಲ, ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾನೆ. ಆದರೆ ಮನೆಯಲ್ಲಿ ಎಲ್ಲರೂ ಒಪ್ಪಿಸ್ತಾರೆ. ಅದಕ್ಕೋಸ್ಕರ ಏನು ವಿಧಿ ಇಲ್ಲದೆ ಒಪ್ಕೋತಾನೆ. ಒಪ್ಕೊಂಡಾಗ ಇನ್ನು ಎರಡನೇ ಹೆಂಡತಿಯಾಗಿ ಬರೋವಳು, ಅವಳ ಹೆಸರು ಸೌಮ್ಯ ಅಂತ. ಇನ್ನೇನು ಸೌಮ್ಯನ ಮದುವೆ ಆಗಬೇಕು ಅಂತ ಎಲ್ಲ ನಿಶ್ಚಿತಾರ್ಥ ಎಲ್ಲ ಮಾಡ್ತಾರೆ. ಕರೆಕ್ಟಾಗಿ ಎಲ್ಲ ವಿಧಿವಿಧಾನ. ಈ ಸತಿ ಅಂತವರು ತುಂಬ ಕೇರ್ಫುಲ್ಲಾಗೇ ಇರ್ತಾರೆ. ಆಮೇಲೆ ಇವರಿಬ್ಬರು ಮದುವೆ ಸಹ ಆಯಿತು.
ಇನ್ನೇನು ಮದುವೆ ಆಗಿ ಇನ್ನೇನು ನವದಂಪತಿಗಳು ಈ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ, ಆವಾಗಿಂದನೇ ವಿಚಿತ್ರವಾದ ಮತ್ತೆ ಗಾಳಿ ಬರೋದಕ್ಕೆ ಪ್ರಾರಂಭ ಆಯಿತು. ಇಲ್ಲಿ ವಧು ಏನಿದ್ದಾಳೆ ಸೌಮ್ಯ, ಹೊಸದಾಗಿ ಮದುವೆ ಆಗಿ ಇವಳು ಒಂದು ಕಡೆ ಕೂತಿದ್ದಾಳೆ. ಆದರೆ ಹಿಂದಿಂದ ಯಾರೋ ಬರ್ತಾ ಇರೋ ಫೀಲ್ ಇವಳಿಗೆ ಅನ್ನಿಸ್ತಾ ಇತ್ತು. ತುಂಬ ಸ್ಪಷ್ಟವಾಗಿ ಯಾರೋ ಬರ್ತಾ ಇದ್ದಾರೆ ಅಂತ ಇವಳಿಗೆ ಫೀಲ್ ಆಗ್ತಾ ಇತ್ತು. ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇಲ್ಲ. ಈಗ ಇವಳಿಗೆ ಯಾಕೋ ಒಂದು ರೀತಿ ವಿಚಿತ್ರ ಅನ್ನಿಸ್ತಾ ಇತ್ತು. ಯಾಕೆಂದರೆ ಅರವಿಂದ್ ಇವಳನ್ನು ಮದುವೆ ಆಗಬೇಕಾದ್ರೆ ಇವನು ಸಂಪೂರ್ಣವಾಗಿ ಎಲ್ಲನೂ ಹೇಳಿದ್ದ. ಆವಾಗ ಇವಳಿಗೆ ಮತ್ತೆ ಅದೇ ಮೈಂಡ್ನಲ್ಲಿ ರಿಕಾಲ್ ಆಗೋದಕ್ಕೆ ಪ್ರಾರಂಭ ಆಯಿತು, ಏನಾದರೂ ಮತ್ತೆ ಲೀಲಾ ಸಮಸ್ಯೆ ಮತ್ತೆ ಪ್ರಾರಂಭ ಆಯಿತಾ ಅಂತ. ಆದರೆ ಈಗ ಸೌಮ್ಯ ಲೀಲಾಕ್ಕಿಂತ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ಇವಳು ತುಂಬ ಹಠಮಾರಿ. ಈಗ ಲೀಲಾ ಇವು ನನ್ನ ಮದುವೆ ಆಗಬೇಕು ಅಂದ್ಕೊಂಡವಳು. ಮದುವೆ ದಿನ ಈ ರೀತಿ ದುರಂತ ಆಯಿತು, ಆದರೆ ನಾನು ನಾನು ಇವನ ಕೈ ಹಿಡಿದು ಬಂದವಳು. ಯಾವುದೇ ಕಾರಣಕ್ಕೂ ಈ ದುಷ್ಟ ಆತ್ಮಗೆ ನನ್ನ ಗಂಡನ ಬಿಟ್ಟು ಕೊಡೋದಿಲ್ಲ ಅಂತ ಇವಳು ಮನಸ್ಸಲ್ಲಿ ಗಟ್ಟಿ ನಿರ್ಧಾರ ಮಾಡ್ತಾಳೆ. ಇದೇ ರೀತಿ ಅವಳು ಮುಂದೆ ಬಂದಾಗಲೂ ಕೂಡ ಮುಂದೆ ಕಾಲಕ್ರಮೇಣ ಅವಳು ಮುಂದೆ ಬಂದಾಗ ಫೀಲ್ ಆಗ್ತಾಯಿತ್ತು. ಸೊ ಅವಳು ಎದುರಿಗೆ ನೇರವಾಗಿ ಬಂದರೂ ಕೂಡ ಇವಳು ಮನಸ್ಸಲ್ಲಿ ಹೆದರಿದ್ರು ಮುಂದೆ ಹೆದರಿಕೆ ತೋರಿಸ್ಕೋತಾನೆ ಇರಲಿಲ್ಲ. ಡೈರೆಕ್ಟಾಗಿ ಅವಳಿಗೆ ಚಾಲೆಂಜ್ ಮಾಡ್ತಾಯಿದ್ಲು. ಅಷ್ಟೊಂದು ಇವಳಿಗೆ ಹಠಮಾರಿ ಮತ್ತು ಅಷ್ಟೊಂದು ಇವಳಿಗೆ ಧೈರ್ಯ ಅಂತ ಹೇಳ್ಬೋದು. ಸೊ ಈಗ ಮಾತೇನಿದೆ ಅದು ಗಂಡನ ಮೇಲೆ ಬಂದಿತ್ತು. ಸೊ ಇವಳ ದೂರದ ಈ ಪ್ರಶ್ನೆ ಆಗಿತ್ತು. ಆದರೂ ಕೂಡ ಈಗ ಏನು ಇಬ್ಬರ ನಡುವೆ ಒಂದು ರೀತಿ ಕಾದಾಟನೇ ನಡೆದಿತ್ತು ಅಂತ ಹೇಳ್ಬೋದು. ಆದರೆ ಎಷ್ಟೇ ಆದರೂ ಲೀಲಾ ಇವಳ ಆತ್ಮ, ಇವಳ ಶಕ್ತಿ ಒಂದು ಕೈ ಮೇಲೆ ಇತ್ತು. ಒಂದು ದಿನ ಸೌಮ್ಯ ಅಡುಗೆ ಮನೆಯಲ್ಲಿದ್ದಾಗ ಯಾರೋ ಹಿಂದಿಂದ ಬಂದು ಇವಳನ್ನು ಎಳೆದಾಗ ಆಗೋದು, ಅಥವಾ ಇವಳು ಕನ್ನಡಿ ಮುಂದೆ ನಿಂತಾಗ ಕನ್ನಡಿಯಲ್ಲಿ ಅವಳದೇ ಪ್ರತಿಬಿಂಬ ಭಯಾನಕ ರೂಪದಲ್ಲಿ ಕಾಣೋದು. ಒಂದು ದಿನ ಬೆಂಕಿ ಹತ್ತಿ ಉರಿದಂಗೆ ಅವಳು ಕಾಣಿಸೋದು, ಈ ರೀತಿಯಾಗಿ ವಿಚಿತ್ರ ವಿಚಿತ್ರವಾಗಿ ಅವಳಿಗೆ ಕಾಣಿಸೋದಕ್ಕೆ ಪ್ರಾರಂಭ ಆಗಿತ್ತು. ಅದೇ ಇವಳಿಗೆ ಯಾಕೆ ಕಾಡ್ತಾ ಇದೆ, ಇಲ್ಲಿ ಅರವಿಂದ್ಗೆ ಯಾವುದೇ ಪ್ರಾಬ್ಲಮ್ ಆಗ್ತಾ ಇಲ್ಲ, ಮತ್ತು ಅರವಿಂದನ ತಾಯಿಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆದರೆ ಈಗ ಸೌಮ್ಯಗೆ ಮಾತ್ರ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ, ಯಾಕೆ ಆಗ್ತಾಯಿದೆ ಅಂತ ಇವಳಿಗೂ ಸಹ ಕೂಡ ಅರ್ಥ ಆಗ್ತಾ ಇಲ್ಲ. ಆವಾಗ ಇವಳು ಹೋಗಿ ತನ್ನ ಗಂಡನಿಗೆಲ್ಲ ಹೇಳ್ತಾಳೆ, ಈ ರೀತಿ ಆಗ್ತಾಯಿದೆ, ಏನಾದರೂ ಮಾಡಿ ಅಂತ. ಹೌದು ಅಂತ ಇವನು ಸ್ವಲ್ಪ ಭಯ ಪಡ್ತಾನೆ. ಇವನಿಗೆ ಅನಿಸುತ್ತೆ ಇವಳು ಮನಸ್ಸಲ್ಲಿ ಅದನ್ನು ಯೋಚನೆ ಮಾಡ್ತಾ ಇರಬೇಕು, ಯಾಕಂದರೆ ಹೋದ ಸತಿ ಏನಾಗಿತ್ತು, ಇಬ್ಬರಿಗೂ ಸೇರಿಸಿ ಆಗಿತ್ತು, ಅಂದರೆ ತಾಯಿಗೂ ಆಗಿತ್ತು ಮಗನಿಗೂ ಆಗಿತ್ತು. ಆದರೆ ಇಲ್ಲಿ ಇವಳು ಒಬ್ಬಳಿಗೆ ಯಾಕೆ ಆಗ್ತಾಯಿದೆ, ಇವಳ ಮೇಲೆ ಅವಳಿಗೆ ಏನು ದ್ವೇಷ ಅಂತ ಇವನ ಮೈಂಡ್ನಲ್ಲಿ ಈ ರೀತಿಯಾಗಿ ಥಿಂಕ್ ಮಾಡ್ತಾನೆ. ಆವಾಗ ಇವನ ಮೈಂಡ್ನಲ್ಲಿ ಬರೋದೇನೆಂದರೆ, ಅವಳು ಇನ್ನೂ ನನ್ನನ್ನು ಗಂಡ ಅಂತ ತಿಳ್ಕೊಂಡಿದ್ದಾಳೆ, ಸೊ ಇವಳನ್ನು ಅವಳು ಸೌತಿ ಅಂತ ತಿಳ್ಕೊಂಡಿರಬೇಕು, ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ ಅಂತ ಇವನು ಈ ರೀತಿಯಾಗಿ ಯೋಚನೆ ಮಾಡ್ತಾನೆ. ಈ ರೀತಿಯಾಗಿ ಯೋಚನೆ ಮಾಡಿ ಮತ್ತೆ ಸ್ವಾಮೀಜಿ ಹತ್ರ ಹೋಗ್ತಾನೆ, ಈ ರೀತಿ ಆಗ್ತಾ ಇದೆ ಸ್ವಾಮೀಜಿ ಅಂತ. ಆವಾಗ ಅವನು ಆಯಿತು ಅಂತ ಬರ್ತಾನೆ ಒಳಗಡೆ, ಏನು ಅಂತ ನೋಡಬೇಕು ಅಂತ. ಇನ್ನೇನು ಸ್ವಾಮೀಜಿ ಬಂದು ಆ ಕಡೆ ಈ ಕಡೆ ನೋಡಬೇಕು, ದಡಾರ್ ಅಂತ ಒಂದು ಶಬ್ದ ಬರುತ್ತೆ. ಎಲ್ಲರೂ ಆ ಕಡೆ ಈ ಕಡೆ ತಿರುಗಿ ನೋಡ್ತಾರೆ. ಆದರೆ ಆ ಶಬ್ದ ಬಂದಿರೋದು ಬೇರೆ ಯಾವ ಜಾಗದಿಂದಲಲ್ಲ, ಇಲ್ಲಿ ಯಾವ ಪೂಜಾರಲ್ಲಿ ಒಳಗಡೆ ಬಂದಿದ್ನೋ ಅವನ ತಲೆಯಿಂದ ಶಬ್ದ ಬಂದಿತ್ತು.
ಯಾಕೆಂದರೆ ತಲೆ ಮೇಲೆ ಇನ್ನು ಮನೆಯೊಳಗೆ ಎಂಟ್ರಿ ಆಗೋದಕ್ಕೆ ತಲೆ ಮೇಲೆ ದೊಡ್ಡದಾಗಿ ಫ್ಯಾನ್ ಇರುತ್ತಲ್ಲ, ಅದು ಇವನ ತಲೆ ಮೇಲೆ ಬಿದ್ದಿತ್ತು. ಈ ಪೂಜಾರಿ ಅಲ್ಲೇ ಆನ್ the spot. ಈಗಂತೂ ಇವರಿಗೆ ತುಂಬ ಭಯ, ಇನ್ನೇನು ಮಾಡಿಬಿಡ್ತಾವೆ ಲೀಲಾ ಅಂತ. ಅವಾಗ ಅರವಿಂದ್ ತುಂಬ ರಿಕ್ವೆಸ್ಟ್ ಮಾಡ್ಕೋತಾನೆ. ಅವಾಗ ಸೌಮ್ಯ ಕೂಡ ಈಗ ತುಂಬ ಸ್ವಲ್ಪ ಹೆದರಿದಾಳೆ. ಈಗ ಅವಳ ಧೈರ್ಯ ಕೂಡ ಸ್ವಲ್ಪ ಕಡಿಮೆ ಆಗ್ತಾನೆ ಬರ್ತಾಯಿದೆ ಅಂತ ಹೇಳ್ಬೋದು. ಈಗ ಅವಳು ತುಂಬ ಜೋರಾಗಿ ಕಿರ್ಚ್ಕೋತಾ ಇದ್ದಾಳೆ. ಅವಾಗ ಇವಳು ಸೌಮ್ಯ ಇದ್ದವಳು ತನ್ನ ತಾಳಿನ ಮುಂದೆ ಇಟ್ಟು ಅವಳ ಮುಂದೆ ಭಿಕ್ಷೆ ಬೇಡೋ ರೀತಿ ಅವಳು ಕೇಳ್ಕೋತಾ ನಿಂತ್ಕೋತಾಳೆ. ಅಷ್ಟರಲ್ಲಿ ಇಲ್ಲಿಗೆ ಒಬ್ಬ ಸೌಮ್ಯ ಇರ್ತಾನಲ್ಲ, ಅವಳ ಕಸಿನ್ ಬ್ರದರ್ ಇಲ್ಲಿಗೆ ಎಂಟ್ರಿ ಆಗ್ತಾನೆ. ಇನ್ನೇನು ಕಸಿನ್ ಬ್ರದರ್ ಒಳಗಡೆ ಎಂಟ್ರಿ ಆಗಬೇಕು, ಅಷ್ಟರಲ್ಲಿ ಮನೆಯ ವಾತಾವರಣ ತುಂಬ ಚೇಂಜ್ ಆಗಿತ್ತು. ಎಲ್ಲ ಗಾಳಿ ಬೀಸೋದು, ವಿಚಿತ್ರವಾದ ವಾತಾವರಣ, ಪೂರ್ತಿಯಾಗಿ ಮನೆಯ ಅಟ್ಮಾಸ್ಫಿಯರ್ ಏನಿರುತ್ತೆ ಅದು ಪೂರ್ತಿಯಾಗಿ ಚೇಂಜ್ ಆಗೋಯಿತು. ಇದ್ದಕ್ಕಿದ್ದಾಗೆ ಎಲ್ಲಿ ನೋಡಿದರೂ ಬೆಂಕಿ ಪ್ರಾರಂಭ ಆಯಿತು. ಎಲ್ಲಿ ನೋಡಿದ್ರು ಬೆಂಕಿ, ಉಷ್ಣತೆ, ಈಗ ತಂಪಾದ ಗಾಳಿ ಇಲ್ಲ, ಈಗ ಬೆಂಕಿನೇ ಉರಿತಾ ಇದೆ. ಎಲ್ಲಿ ನೋಡಿದ್ರು ಅಲ್ಲಿ ಬೆಂಕಿನೇ. ಈಗಂತೂ ತುಂಬ ಭಯ ಆಗುತ್ತೆ ಇವರಿಗೆ. ಅಷ್ಟರಲ್ಲಿ ಇಲ್ಲಿ ಲೀಲಾ ಆತ್ಮ ಪ್ರತ್ಯಕ್ಷ ಆಗುತ್ತೆ ಮನುಷ್ಯನ ರೂಪದಲ್ಲಿ. ಈಗ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಇದೇನು ಮಾಡೋದಿಲ್ಲ, ಡೈರೆಕ್ಟಾಗಿ ಸೌಮ್ಯ ಕಸಿನ್ ಬ್ರದರ್ ಅಂತಾನು ಅವನನ್ನು ಎಳ್ಕೊಂಡು ಒಂದು ಬೆಂಕಿ ಚಿತೆಗೆ ಎಳ್ಕೊಂಡು ಹೋಗ್ತಾ ಇತ್ತು. ಇದರಿಂದ ಸೌಮ್ಯ ತುಂಬ ಭಯ ಪಡ್ತಾಳೆ, ಏನಾಯಿತು ಏನಾಯಿತು ಅಂತ. ಅವಾಗ ಸೌಮ್ಯ ಈ ರೀತಿ ಕಿರ್ಚ್ಕೊಂಡ್ರು ಲೀಲಾ ಏನು ಹೇಳೋದಿಲ್ಲ. ಅವಳು ಅಟ್ಟಹಾಸದಿಂದ ನಗ್ತಾನೆ ಇದ್ದಾಳೆ, ನಗ್ತಾನೆ ಇದ್ದಾಳೆ. ನಗೋದಕ್ಕೆ ಕಾರಣ ಇಲ್ಲಿ ಯಾರಿಗೂ ಅರ್ಥ ಆಗಲಿಲ್ಲ. ಅವಾಗ ಸೌಮ್ಯ ಏನು ಮಾಡ್ತಾಳೆ ಅಂದರೆ ಡೈರೆಕ್ಟಾಗಿ ತನ್ನ ಕಸಿನ್ ಬ್ರದರ್ ಏನಿರ್ತಾನೋ ಅವನನ್ನು ಹಿಡ್ಕೋತಾ ಹಿಡ್ಕೊಂಡು ತಾನು ಕೂಡ ಒಳಗಡೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಅಂದರೆ ಅವನನ್ನು ಗಟ್ಟಿಯಾಗಿ ಅವಳು ಹಿಡ್ಕೊಂಡಿದ್ದಾಳೆ. ಇವನು ಒಳಗಡೆ ಹೋದರೆ ಅವಳು ಕೂಡ ಒಳಗಡೆ ಹೋಗ್ತಾಳೆ. ಇದರಿಂದ ಲೀಲಾಗೆ ಸ್ವಲ್ಪ ಏನು ಎಮೋಷ್ನಲ್ ಕಾಡುತ್ತೆ. ಆವಾಗ ಅವಳು ಸೌಮ್ಯಗೆ ನಡೆದಿರೋ ವಿಷಯ ಹೇಳ್ತಾಳೆ. ಏನಂದರೆ, ಇವಳು ಮೊತ್ತ ಮೊದಲ ಬಾರಿಗೆ ಇಲ್ಲಿ ಬೆಂಗಳೂರಿಗೆ ಬರಬೇಕಾದ್ರೆ ಈ ಸೌಮ್ಯನ ಕಸಿನ್ ಬ್ರದರ್ ಏನಿರ್ತಾನೋ ರಾಕೇಶ್ ಅನ್ನೋನು, ಇವನು ಮೊದಲು ಹಳ್ಳಿಯಲ್ಲಿ ಇರಬೇಕಾದ್ರೆ ಇವಳು ಹಿಂದೆ ಬಿದ್ದಿರ್ತಾನೆ. ಇವಳನ್ನು ಪ್ರೀತಿಸು ಪ್ರೀತಿಸು ಅಂತ ತುಂಬ ಟಾರ್ಚರ್ ಕೊಡ್ತಾಯಿದ್ದ. ಆದರೆ ಇವಳು ಅವನನ್ನು ಇಗ್ನೋರ್ ಮಾಡ್ತಾನೇ ಇದ್ಲು. ಅದಕ್ಕೋಸ್ಕರ ಕೋಪದಿಂದ ಇವನು ಒಂದು ಸತಿ ಇವಳು ಬೆಂಗಳೂರಿಗೆ ಬರಬೇಕಾದ್ರೆ ಒಂದು ಟ್ರಕ್ನಿಂದ ಇವಳ ಕಾರ್ನ ಆಕ್ಸಿಡೆಂಟ್ ಮಾಡಿರ್ತಾನೆ. ಆಕ್ಸಿಡೆಂಟ್ ಆಗಿದ್ದ ಕಾರಣಕ್ಕೋಸ್ಕರ ಇವಳು ಅಲ್ಲಿ ಆನ್ the spot death ಆಗಿರೋದಿಲ್ಲ. ಇವನು ನಿಧಾನವಾಗಿ ಇವಳ ಹತ್ರ ಬಂದು ಇವನೇ ಚಾಕುವಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿರ್ತಾನೆ. ಇವಳು ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ನನ್ನ ಬಿಟ್ಟು ಬಿಡು ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ ಇವನು ಬಿಟ್ಟಿರೋದಿಲ್ಲ. ಅದೇ ಅಸಮಾಧಾನ. ಇವಳು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತಾಳೆ, ನಾನು ಬದುಕಬೇಕು, ನಾನು ಈ ರೀತಿಯಾಗಿ ನನ್ನ ಜೀವನ ಮಾಡಬೇಕು ಅಂತ ಎಲ್ಲ ಎಷ್ಟೋ ಗೋಗರೆದ್ರು ಕೂಡ ಅವನು ಕೇಳೋದೇ ಇಲ್ಲ. ಅವಳನ್ನು ಅಲ್ಲೇ ಚಾಕುವಿಂದ ಹಿಡಿದು ಅಲ್ಲೇ ಕೊಲೆ ಮಾಡಿದ. ಇವಳಿಗೆ ಇದೇ ಕೋಪ, ಇದೇ ಅಸಮಾಧಾನ ಇವಳಿಗೆ ಕಾಡ್ತಾ ಇತ್ತು. ನಾನು ಯಾರಿಗೆ ಏನು ಅನ್ಯಾಯ ಮಾಡಿದ್ದೆ, ನನಗೆ ಯಾಕೆ ಈ ರೀತಿ ಆಯಿತು ಅಂತ ಇವಳು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಲು. ಆದರೆ ಈಗ ಏನಿದಾನೋ ರಾಕೇಶ್, ಅವನು ಸೌಮ್ಯಳ ಕಸಿನ್ ಬ್ರದರ್ ಅಂತ ಈಗ ಲೀಲಾಗೆ ಅರ್ಥ ಆಗಿತ್ತು. ಇವನು ಮುಂದೆ ಬಂದ ತಕ್ಷಣ ಇವಳು ತನ್ನ ಕೋಪನೆಲ್ಲ ಡೈರೆಕ್ಟಾಗಿ ರಾಕೇಶ್ ಮೇಲೆ ಹಾಕಿದ್ಲು. ಆಮೇಲೆ ಇವಳು ಯಾವ ರೀತಿ ನರಳಿ ನರಳಿ ಸತ್ತಿದ್ಲು, ಅದೇ ರೀತಿ ಇವಳು ಕೂಡ ರಾಕೇಶನ ಬೆಂಕಿಯಲ್ಲಿ ಹಾಕಿ ಅವನನ್ನು ಕೂಡ ನರಳಿ ನರಳಿ ಸಾಯೋ ರೀತಿ ಮಾಡಿದ್ಲು. ಇದರಿಂದ ಸೌಮ್ಯ ತುಂಬ ಆಘಾತ ಆಗಿದ್ಲು. ಯಾಕೆಂದರೆ ಇವಳ ಕಸಿನ್ ಬ್ರದರ್ ಈ ರೀತಿಯ ಒಂದು ಮಾಡಿರ್ಬೋದು ಅಂತ ಇವಳು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಇವನು ಮನೆಯಲ್ಲಿ ತುಂಬ ಶಾಂತ ಸ್ವಭಾವದ ವ್ಯಕ್ತಿ, ಆದರೆ ಇನ್ನು ಒಳಗಡೆ ಈ ರೀತಿ ಒಂದು ಕೆಟ್ಟದಾಗಿ ಮನಸ್ಸಿದೆಯಾ ಅಂತ ಅವಳಿಗೂ ಈಗಲೇ ತಾನೇ ಅರ್ಥ ಆಗಿತ್ತು. ಸೊ ಸೌಮ್ಯ ತಾನೇ ಏನು ಮಾಡ್ತಾಳೆ ಅಂದರೆ ಅರವಿಂದ್ ಕುತೂಹಲದಿಂದ ಕೇಳ್ತಾನೆ, ಆಯಿತು ಇವನನ್ನು ನೀನು ಇಂಚು ಇಂಚಾಗಿ ನರಳಿ ನರಳಿ ಸಾಯಿಸಬೇಕು ಅಂತ ನೀನು ನಿರ್ಧಾರ ಮಾಡಿದ್ಯಾ, ಅದೇ ರೀತಿ ಕೂಡ ನೀನು ಮಾಡ್ತಾ ಇದೀಯಾ, ಆದರೆ ನಮ್ಮ ಮನೆಗೆ ಬಂದಿರುವಂಥ ಪೂಜಾರಿ ಇವನೇನು ಮಾಡಿದ್ದ ಅಂತ ಇವನಿಗೆ ಕೇಳಿದಾಗ ಅವಳು ಸ್ಪಷ್ಟವಾಗಿ ಹೇಳ್ತಾಳೆ, ಏನಂದರೆ ಇವನು ಹೆಸರಿಗೆ ಮಾತ್ರ ಪೂಜಾರಿ, ಈ ರಾಕೇಶ್ ಜೊತೆ ಸೇರಿಕೊಂಡು ಇವನು ಎಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿದಾನೋ ಅಂತ ಇವರಿಗೆ ಗೊತ್ತಿಲ್ಲ, ಇವರು ಅಷ್ಟೊಂದು ಕೆಟ್ಟವರು. ಅದಕ್ಕೋಸ್ಕರ ಇವನು ಬಂದ ತಕ್ಷಣ, ಇವನು ನನ್ನ ಕಣ್ಣು ಮುಂದೆ ಬಂದ ತಕ್ಷಣವೇ ನಾನು ಇವನ ಬಲಿ ತಗೋಬೇಕಾಯಿತು ಈ ರೀತಿಯಾಗಿ ಹೇಳ್ತಾಳೆ. ಇವಾಗ ಅರವಿಂದ್ ಮತ್ತು ಸೌಮ್ಯಗೆ ತುಂಬ ಆಘಾತ ಆಯಿತು. ಯಾರನ್ನ ಇವರು ಹೆಚ್ಚಾಗಿ ನಂಬಿದರು ಅವರೇ ಇವರ ಪಾಲಿಗೆ ವಿಲನ್ ಆಗಿದ್ದರು. ಆದರೆ ಈಗ ಲೀಲಾ ಅಂತೂ ತುಂಬ ಇಷ್ಟಪಟ್ಟಂಥ ಹುಡುಗಿ, ಇವಳು ಕೂಡ ಈಗ ಕೈ ತಪ್ಪಿ ಹೋಗಿದ್ಲು. ಆದರೆ ಇನ್ನು ಮುಂದೆ ಏನು ಮಾಡೋದಕ್ಕೆ ಸಾಧ್ಯ ಆಗಿರೋದಂತೂ ಯಾರ ಕೈಯಿಂದನೂ ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕಾಲಕ್ರಮೇಣ ಎಲ್ಲವೂ ಮರಿಬೇಕಾಗುತ್ತೆ. ಸೊ ಈಗ ಸೌಮ್ಯ ಮತ್ತು ಅರವಿಂದ್ ಇವರಿಬ್ಬರು ಒಂದು ಸುಖಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಯಾವಾಗಲೂ ಕೂಡ ಈ ಘಟನೆ ನೆನೆಸ್ಕೊಂಡಾಗ ಅವರು ಈಗಲೂ ಕೂಡ ತುಂಬ ಭಯ ಪಡ್ತಾರೆ. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗಿತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಹೊಸ ಡಿಫ್ರೆಂಟ್ ಆದ ಭಯಾನಕ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.